ಧರ್ಮಸ್ಥಳದ ಮಂಜುನಾಥೇಶ್ವರ ಅಣ್ಣಪ್ಪ ಸ್ವಾಮಿ ವಿಚಾರದಲ್ಲಿ ಯಾರೂ ಕೂಡ ರಾಜಕಾರಣ ಮಾಡಬಾರ್ದು. ಈ ನಾಡಿನ ಅಸಂಖ್ಯಾತ ಭಕ್ತರಲ್ಲಿ ಎಲ್ಲರಲ್ಲೂ ಕೂಡ ಅಭಿಪ್ರಾಯ ಏನೋ, ಕಳೆದ ಒಂದು ತಿಂಗಳಿಂದ ಅಪಪ್ರಚಾರಗಳು ನಡೆದಿದ್ದಾವೆ ಧರ್ಮಸ್ಥಳದ ವಿಚಾರದಲ್ಲಿ. ಇದ್ರ ಹಿಂದೆ ಇರ್ತಕ್ಕಂಥ ದುಷ್ಟಶಕ್ತಿಗಳ ಸಂಹಾರ ಆಗಲೇಬೇಕು. ಈ ವಿಚಾರದಿಂದ ಯಾರ್ಯಾರು ಅಡಗಿ ಕೂತಿದ್ದಾರೆ ಎಲ್ಲವೂ ಕೂಡ ಬಹಿರಂಗ ಆಗಬೇಕು. ಯಾರೋ ಒಬ್ಬರೋ ಇಬ್ಬರು ಇವತ್ತು ಅರೆಸ್ಟ್ ಆಗಿದ್ದಾರೆ ಅಂತೇಳಿ ಅಲ್ಲಿಗೆ ಇದು ಪೂರ್ಣ ಆಗೋದಕ್ಕೆ ಸಾಧ್ಯ ಇಲ್ಲ. ಕೋಟ್ಯಾಂತರ ಭಕ್ತರಿರ್ತಕ್ಕಂಥ ಧರ್ಮಸ್ಥಳದ ವಿಚಾರದಲ್ಲಿ ಅದು ಆಡಳಿತ ಪಕ್ಷ ಇರ್ಬೋದು, ವಿರೋಧ ಪಕ್ಷ ಇರ್ಬೋದು, ಯಾರೂ ಕೂಡ ಹುಡುಗಾಟಿಕೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ನಮ್ಮ ನಿಲುವು ಸ್ಪಷ್ಟ ಇದೆ. ಇವತ್ತು ಪಕ್ಷಾತೀತವಾಗಿ ನಾಳೆ ಕರೆದಿರ್ತಕ್ಕಂಥ ಧರ್ಮಸ್ಥಳ ಚಲೋ ನಮ್ಮೆಲ್ಲರ ಉದ್ದೇಶ, ರಾಜ್ಯ ಸರ್ಕಾರ ಏನು SIT ತನಿಖೆ ಮಾಡ್ತಾ ಇತ್ತು, SIT ತನಿಖೆ ಬಗ್ಗೆ ಇವತ್ತು ನಾನು ಹೇಳ್ತಾ ಇದ್ದೇನೆ, ನಮ್ದು ಯಾವುದೇ ಒಂದು ಭಿನ್ನಾಭಿಪ್ರಾಯಗಳು ಇಲ್ಲ. ಸತ್ಯಾಸತ್ಯತೆ ಹೊರಗೆ ಬರಬೇಕು, SIT ತನಿಖೆ ಸರಿಯಾದ ರೀತಿಯಲ್ಲಿ ಆಗಬೇಕು ಅನ್ನೋ ಅಭಿಪ್ರಾಯ ಅವತ್ತು ಕೂಡ ಇತ್ತು, ಇವತ್ತು ಕೂಡ ನಮ್ದು ಅದೇ ಅಭಿಪ್ರಾಯ. ಆದರೆ ಇದರ ಮುಖೇನ ಏನು ಅಪಪ್ರಚಾರಗಳು ಆಗಿದ್ದಾವೆ, ಇದ್ರ ಹಿಂದೆ ಇರ್ತಕ್ಕಂಥ ಷಡ್ಯಂತ್ರ ಏನು ನಡೆದಿದೆ, ಇವೆಲ್ಲವೂ ಕೂಡ ಬಹಿರಂಗ ಆಗಲೇಬೇಕು. ಈ ಅಪಪ್ರಚಾರದ ಪರಿಣಾಮವಾಗಿ ಕೋಟ್ಯಾಂತರ ಭಕ್ತರಲ್ಲಿ ಇವತ್ತು ಆ ಭಕ್ತರ ಒಂದು ಭಾವನೆಗೆ, ಒಂದು ಶ್ರದ್ಧೆಗೆ, ಒಂದು ಭಕ್ತಿಗೆ ಇವತ್ತು ಘಾಸಿ ಉಂಟಾಗಿದೆ, ನೋವು ಉಂಟಾಗಿದೆ. ಹಾಗಾಗಿ ಯಾರೇ ಇದರಿಂದಿದ್ರೂ ಕೂಡ ಅವೆಲ್ಲವೂ ಕೂಡ ಹೊರಗೆ ಬರಬೇಕಾಗ್ತದೆ. ನಮ್ಮ ಆಗ್ರಹ NIA ಅಥವಾ CBI ತನಿಖೆ ಆಗಲೇಬೇಕು. ಯಾವುದೇ ಕಾರಣಕ್ಕೂ ಇದು ಇಷ್ಟಕ್ಕೆ ಬಿಡೋದಕ್ಕೆ ಸಾಧ್ಯ ಇಲ್ಲ. ಮುಖ್ಯಮಂತ್ರಿಗಳ ಹೇಳಿಕೆ, ಉಪಮುಖ್ಯಮಂತ್ರಿಗಳ ಹೇಳಿಕೆ ಎಲ್ಲವನ್ನು ಕೂಡ ನಾವು ಗಮನಿಸಿದ್ದೇವೆ. ನಾವು ರಾಜಕಾರಣ ಮಾಡೋದೇ ಆಗಿದ್ದಿದ್ರೆ ಮೊದಲ ದಿನನೇ ಯಾವ ರಾಜ್ಯ ಸರ್ಕಾರ SIT constitute ಮಾಡ್ತೋ ಅವತ್ತೇ ನಾವು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ವಿ. ಆದರೆ ನಮ್ಮೆಲ್ಲರ ಅಭಿಪ್ರಾಯ, ಒಕ್ಕೊರಳಿನ ಅಭಿಪ್ರಾಯ, SIT ತನಿಖೆ ಆಗಬೇಕು, ಸತ್ಯಾಸತ್ಯತೆ ಹೊರ ಬರಬೇಕು. ಏನು ಅನುಮಾನಗಳು ಮೂಡಿದ್ದಾವೆ ಎಲ್ಲವೂ ಕೂಡ ಪರಿಹಾರ ಆಗಲೇಬೇಕು. ಆದರೆ ಇಷ್ಟೆಲ್ಲದಕ್ಕೂ ಕೂಡ ಕಾರಣೀಭೂತರಾಗಿರ್ತಕ್ಕಂಥ ದುಷ್ಟಶಕ್ತಿಗಳ ಯಾರು ಯಾರು ಅಂತಕ್ಕಂಥದ್ದು ಕೂಡ ರಾಜ್ಯದ ಜನತೆ ಮುಂದೆ, ಭಕ್ತರ ಮುಂದೆ ಬರಲೇಬೇಕು. ಆ ನಿಟ್ಟಿನಲ್ಲಿ ತನಿಖೆ ಆಗಬೇಕು ಅನ್ನೋದು ನಮ್ಮೆಲ್ಲರ ಅಭಿಪ್ರಾಯ. ವಿದೇಶಿ ಫಂಡಿಂಗು ಕೂಡ ಆಗಿದೆ. ತಾವೇ ನೋಡಿದಿರಿ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಸಾಕಷ್ಟು ಚರ್ಚೆಗಳಾಗಿದೆ. ಏನಿತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಯಾವ ರೀತಿ ಇದ್ರ ಬಗ್ಗೆ ಒಂದು ತಪ್ಪು ಕಲ್ಪನೆ ಮೂಡಿಸ್ತಕ್ಕಂಥ ನಿಟ್ಟಿನಲ್ಲಿ ಯಾವ ರೀತಿ ವಿಚಾರಗಳು ಬಿತ್ತರ ಆಗಿದೆ ಎಲ್ಲವೂ ಕೂಡ ನೀವು ನೋಡಿದ್ದೀರಿ. ಹಾಗಾಗಿ ನಮ್ಮೆಲ್ಲರ ಅಭಿಪ್ರಾಯ ಇದು ಎನ್ ಐ ಎ ತನಿಖೆ ಆಗಲೇಬೇಕು, ಇಲ್ಲ ಸಿ ಬಿ ಐ ತನಿಖೆ ಆದರೂ ಕೂಡ ಆಗಲೇಬೇಕು ಈ ವಿಚಾರದಲ್ಲಿ. ನೋಡಿ, ಈಗ ಯಾವುದೇ ಲೋಕಸಭಾ ಚುನಾವಣೆ ಇಲ್ಲ ಅಥವಾ ವಿಧಾನಸಭಾ ಚುನಾವಣೆ ಇಲ್ಲ. ಭಾರತೀಯ ಜನತಾ ಪಾರ್ಟಿ ಈ ವಿಚಾರದಲ್ಲಿ ರಾಜಕೀಯ ಮಾಡ್ತಕ್ಕಂಥ ಕೀಳುಮಟ್ಟಕ್ಕೆ ನಾವು ಹೋಗ್ತಕ್ಕಂಥ ಪ್ರಶ್ನೆ ಉದ್ಭವ ಆಗೋದಿಲ್ಲ. ಹಾಗಂತ ಹೇಳಿ ಹಿಂದೂ ಧರ್ಮಕ್ಕೆ ಇವತ್ತು ಅನ್ಯಾಯ ಆಗ್ತಾ ಇರಬೇಕಾದ್ರೆ, ಇವತ್ತು ಧರ್ಮಸ್ಥಳದ ಕೋಟ್ಯಾಂತರ ಭಕ್ತರಿಗೆ ಅವರ ನೋವಾದಂಥ ಸಂದರ್ಭದಲ್ಲಿ ನಾವು ಇವತ್ತು ಮನೆಯಲ್ಲಿ ಕೈ ಕೊಟ್ಕೊಂಡು ಕೂರ್ತಕ್ಕಂಥ ಪ್ರಶ್ನೆ ಉದ್ಭವ ಆಗೋದಿಲ್ಲ. ನಮ್ಮದು ಕೂಡ ಕರ್ತವ್ಯ ಇದೆ, ನಮ್ಮದು ಕೂಡ ಜವಾಬ್ದಾರಿ ಇದೆ. ಇವತ್ತು ಧರ್ಮಸ್ಥಳ ಮಂಜುನಾಥೇಶ್ವರನ ಭಕ್ತರಾಗಿ ನಮ್ಮೆಲ್ಲರ ಕರ್ತವ್ಯವನ್ನು ನಾವು ಇವತ್ತು ಪಾಲನೆ ಮಾಡ್ತಾ ಇದ್ದೇವೆ. ಆಗಲೇ ಹೇಳಿದ್ನಲ್ಲ, ಈಗ ಯಾವುದೇ ಚುನಾವಣೆಗಳು ಇಲ್ಲ. ಮತ್ತು ಧರ್ಮಸ್ಥಳ ಮಂಜುನಾಥೇಶ್ವರ ಅಣ್ಣಪ್ಪ ಸ್ವಾಮಿ ವಿಚಾರದಲ್ಲಿ ನಾವು ರಾಜಕಾರಣ ಮಾಡ್ತಕ್ಕಂಥದ್ದಾಗಲಿ ಇದು ಯಾವುದು ಕೂಡ ಪ್ರಶ್ನೆ ಉದ್ಭವ ಆಗೋದಿಲ್ಲ. ಅವ್ರು ಏನಾರು ಹೇಳಿಕೆಗಳನ್ನು ಕೊಡಲಿ, ಆದರೆ ನಮ್ಮೆಲ್ಲರ ಆಗ್ರಹ ಇವತ್ತು, ಕೋಟ್ಯಾಂತರ ಭಕ್ತರ ಆಗ್ರಹ ಇವತ್ತು ಸತ್ಯಾಸತ್ಯತೆ ಅರಿವು ಆಗಬೇಕು, ಜನರ ಮುಂದೆ ಬರಬೇಕು ಅಂತ ಹೇಳಿದ್ರೆ ಎನ್ ಐ ಎ ಅಥವಾ ಸಿ ಬಿ ಐ ತನಿಖೆ ಆಗಬೇಕು.